ಇದು ಬಂದ್ಬಿಟ್ಟು ಅಂಗನವಾಡಿ ಕೇಂದ್ರದ ಮಕ್ಕಳು. ಈ ಥರ ನಾವು ಗೋಡೆ ಬರಹ ಮಕ್ಕಳಿಗೆ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಮಕ್ಕಳಲ್ಲಿ. ಯಾಕೆ ನಾವು ಈ ಥರ ಗೋಡೆ ಬರಹ ಮಕ್ಕಳಿಗೆ ಕೊಡಬೇಕು ಅಂತಂದರೆ, ಪೆನ್ನು ಹಿಡಿಯಲಿಕ್ಕೆ ಚಾಪೀಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಹಿಡಿಯೋಕ್ಕೆ ಅವರಿಗೆ ಗ್ರಿಪ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಥರ ಗೋಡೆ ಬರಹವನ್ನು ಬರೀಲಿಕ್ಕೆ ಕೊಡ್ತೇವೆ. ಮಕ್ಕಳಿಗೆ ನಾವು ಚಿತ್ರ ಹಾಕಿ ಕೊಟ್ಟರೂ ಕೂಡ ಅದರ ಮೇಲೆ ತಿಡೋದಾಗಿರಬಹುದು, ಅಥವಾ ಮಕ್ಕಳೇ ಅವು ಫ್ರೀ ಡ್ರಾಯಿಂಗ್ ಅವರಿಗೆ ಇಷ್ಟ ಬಂದಂತಹ ಒಂದು ಗೋಡೆ ಬರಹದಲ್ಲಿ ಬರಹ ಆಗಿರ್ಬೋದು, ಚಿತ್ರ ಆಗಿರಬಹುದು, ಏನೂ ಕೂಡ ಈ ಥರ ಮಕ್ಕಳಿಗೆ ನಾವು ಕೊಟ್ಬಿಟ್ರೆ ಆರಾಮಾಗಿ. ಇಲ್ಲಿ ನೋಡ್ಬೋದು, ಗ್ರಿಪ್ ಮಕ್ಕಳಿಗೆ ಚೆನ್ನಾಗಿ ಹಿಡಿಯೋಕ್ಕೆ ಸಿಕ್ಕಿದ ಮಕ್ಕಳು ಈ ಥರ ನೈಸಾಗಿ ವೃತ್ತಾಕಾರವನ್ನು ತೆಗಿತಿದ್ದಾರೆ. ಇನ್ನು ಗ್ರಿಪ್ ಸಿಗದೇ ಇರುವಂತಹ ಮಕ್ಕಳು ಅಂತಂದರೆ ಈ ಥರ ಒಂದು ಸ್ವಲ್ಪ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಇದು ಮಾಡ್ತಾರೆ. ಅಂದರೆ ಚಿಕ್ಕ ಮಕ್ಕಳು ಅವರಿಗೆ ಗ್ರಿಪ್ ಸಿಗಲು ಒಂದು ಸ್ವಲ್ಪ ಕಷ್ಟ. ಗ್ರಿಪ್ ಸಿಕ್ಕಿರುವಂತಹ ಮಕ್ಕಳ ಒಂದು ಆಕಾರವನ್ನು ಈ ಥರ ನೈಸಾಗಿ ಬಂದಿರುತ್ತೆ.